ಏ ಶ್ರೇ, ಏ ಇದೇನು ಎದಿಗ್ ಬಿಡುವಂಗ ಇಟ್ಟಿದ್ದೀರಿ? ಏ ತಮ್ಮ, ಸೆರೆ ಕೊಡೋ ನೈಂಟಿ. ಏ ಏನ್ ರೊಕ್ಕ ರೊಕ್ಕ ರೊಕ್ಕ, ಆ ರೊಕ್ಕ ಕೊಡ್ದಾನಕ ಕುಡುಕ್ ಸುಮ್ಗಾನ. ಪೈಲ ಸೆರೆ ಕೊಡು, ಆಮ್ಯಾಗ ರೊಕ್ಕ ಕೊಡ್ತು. ಕುಡುಕ್ರ ಅಂದ್ರ ನಿಯತ್ತ, ನಿಯತ್ತ ಅಂದ್ರ ಕುಡುಕ್ರ. ಯಾವ ಐವತ್ತು ರೂಪಾಯಿ ಸೆರೆ ಕೊಡಾಕ ರೊಕ್ಕ ಕೇಳ್ತು? ರೊಕ್ಕ ಪೈಲ್ ಮಾಲ್ ಕೊಡ್ಬೇಕು, ಹಿಂದಾಗಡೆ ರೊಕ್ಕ ಕೇಳ್ಬೇಕು.
ಬರಣ್ಣ ಬಾರ, ಮುಟ್ಕೊಂಡ್ರಪ್ಪ ಬಾ.
ಏ ಅಣ್ಣ, ಒಂದ್ ಚುಟ್ಟ ಏನೇನು ಕೊಡಾಕು?
ಚುಟ್ಟ ಕೊಡು.
ಇವನಂತೂ ಇಟ್ನ್ಯಾಕ ಹಿಡ್ಕೊಂಬೈನು.
ಅದನ್ನೇನು ಬರೀದು ಇಟ್ಕೊಂಡು ಏನು ಮಾಡ್ತಾ?
ಏ ನಿನ್ ಸುಟ್ಟ ನಿನ್ನ ಮೋಜೆ ಎಲ್ಲ ಮನ್ಯಾನ ಹೆಂಗಸರಿಗೆ ಹಂಚಿ ಬಂದು ಕುಂಡು ಹಡ್ಸಿ ಮಕ್ಕಳು ನೀವು ಇಲ್ಲಿ ಬಾತ್ ಒಣ ಬಾಯ್ ಮಾಡ್ತಾರೆ. ಇವ್ ನಾವು ನಮ್ಮ ತುಕ್ಕ ಇಟ್ಟು ರೋಡ್ ಎಲ್ಲ ಹದಗೆಟ್ಟು ಹೋಗೈತಿ ನೋಡಪ್ಪ ಸುಳ್ಳು ಮಗಂದ. ಏ ಏನ್ ಪಂಚಾಯತು, ಇವ್ ನಾವು ನಮ್ಮಂತ ಕುಡುಕ್ರ ಅಡ್ಡಾಡುವಂಗಿಲ್ರಿ. ಏ ಅಣ್ಣ, ಈ ಭೂಮಿ ಮ್ಯಾಗ ಕುಡುಕರಿಗೆ ಇರೋ ನಿಯತ್ ಯಾವ ಸುಳಿ ಮಕ್ಕಳಿಗೂ ಇಲ್ಲ. ಇವ್ ನಾವು ನೀ ನಮ್ಮ ರೋಡ್ ಐತ್ಲೆ ಕಳ್ಳೋಳ್ದ ನಮ್ಮಂತ ಕುಡುಕ್ರ ಅಡ್ಡಾಡುವಂಗಿಲ್ರಿ. ಮಳ ಮಳ ಹೋದ್ ತೆಗ್ಗದವ ಮಗನು.
ಯಾಕದಾವಲ್ಲ
ಈ ವಾರದಾಗ ಹೆಲಿಕಾಪ್ಟರ್ ತರ್ಬೇಕಂತ ಮಾಡಿದನ್ನ, ಒಟ್ಟ ನೆಲದ ಮ್ಯಾಗ ಅಡ್ಡಾಡುವಂಗಿಲ್ಲ.
ಹೆಲಿಕಾಪ್ಟರ್ ತೊಗೊಂಬ. ನೆಲದ ಮೇಲೆ ಅಡ್ಡಾಡಂಗಿಲ್ಲ ಆಕೆ, ಹೆಲಿಕಾಪ್ಟರ್ ಮೇಲೆ ಅಡ್ಡಾಡೋದು.
ಇವ ನಾನ್ ನೋಡೋದ, ಇವ್ ಮನ್ಯಾನ ಹೆಂಡತಿಗೆ ಹೆಂಚಿ ಬಂದು ಇಲ್ಲಿ ಬಂದು ಗಟ್ರ ಮ್ಯಾಗ ಮಕ್ಕೋತಾನೋ ಇವನು.
ಗಾಡ್ರ ಮೇಲೆ ಮಲ್ಕೊಳ್ಳಾರ್ದಲ್ಲ ಗೊತ್ತು ಬಿಡು.
ಹಾಂದಿ ಬಂದು ಮುಗುಳಿಗೆ ಕಡ್ದು ಹೋಗೋ ದಾದಾ ಇರಂಗಿಲ್ಲ. ನಾ ಯಾವಕ್ಕಿಗೂ ಅನ್ಸಂಗಿಲ್ಲಪ್ಪ.
ಏನು ಅನ್ಸೋಂಗಿಲ್ಲ,
ಯಾವ ನಾನು ಹೆಂಡ್ತಿರ್ಲಿ ಯಾರಿರ್ಲಿ ಯಾವಕ್ಕಿಗೂ ಅನ್ಸ
ಅನ್ಸೋಂಗಿಲ್ಲ.
ನೀ ಇಲ್ಲೇ ಅದಿ? ಏನ್ ಮಾಡತ್ತಿಲ್ ಕುತ್ಕೊಂಡ?
ಮೊದ್ಲು
ಹಾ, ಇವ್ರಿಗಂಕ್ರಿ ಮಾಡಕ್ ಕೆಲ್ಸ ಬಕ್ಸ ಇಲ್ಲ, ನೀ ಏನ್ ಮಾಡತ್ತಿಲ್ ಬಂದೆ?
ಅಲ್ಲಿ ಶರೀರದ ಅಂಗಡಿ ಮುಂದೆ ಬಂದು ಕೂತ್ ಎಲ್ಲಾರು ಏನ್ ಮಾಡ್ತಾರೆ? ಶರೀರನ ಕುಡಿತಾರು.
ಏ ಮಾರಾಯ, ನೀ ಶರ ಕುಡ್ದಿದ್ ನಂಗ್ ಗೊತ್ತಾಯ್ತ್, ಬಾ ಮುಚ್ಕೊಂಡ್ ಮನಿಗೀಗ.
ನಾ ಒಟ್ಟ ನಿಂಗ ಅನ್ಸಂಗಿಲ್ಲ.
ಏ ನಿನಗ್ ಯಾರ ಅಂಜ ಅನ್ನಕತ್ತಾರು, ಬಾ ಈಗ ಮನಿಗ್, ತನ್ನ ತಣ್ಣಗ ಮನಿಗ್ ಬಾ.
ಏ ಬೇಕಾದ್ರೆ ಕೆಳಗ್ ನೋಡು, ನಾ ಒಂದ್ ದಿವ್ಸ ಹುಚ್ಚಿ ಹೋಗ್ಕೊಂಡಿಲ್ಲ.
ಛೇ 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 ಛೇ, ಏ ಕೆಳಗ್ ನೋಡಲ್ಲ ಬಗ್ಗಿ. ಬಾ. ಏನ ಬಾ ಸುಮ್ನ.
ಏ ಸುಮ್ ಬರ್ತಾರ, ಸುಮ್ ಬರ್ತಾರೋ ಗಪ್ ಬರ್ತಾರೋ?
ಮತ್ತೆ ಗಪ್ಪ ಬಾ. ನೀನ
ನಿನಗ ಊರಾಗ ಯಾವ ಮಗ ಬಾ ಅಂದ?
ಯಾ ಮಗಾನು ಹೇಳಿಲ್ಲಪ್ಪ, ನೀನ ಕಂಠ ಪೂರ್ತಿ ಕುಡ್ಕೊಂತ ನಿಂತಿದ್ದಲ್ಲ, ಅದಕ್ಕ ಬಂದೇನಿ ಬಾ.
ನಮ್ಮ ಊರಾಗ ಹತ್ತು ಸಾವಿರ ಮಂದಿ ಕುಡುಕದಾರ, ಒಬ್ಬನ ಏನ್ತರ ಬರ್ತಾಳ ಹೆಂಗ ನಿನ್ನಂಗ ಗಂಡ ಬೀರಿ ಹಂಗ?
ಒಬ್ಬನ್ ಹೆಂಡತಿ ಬಂದಿಲ್ಲ ನಾ.
ಅಂದ್ರ ನಂಗ್ ಗಣ್ಮೀರಿ ಹೇಳತ್ತೀನಿ.
ಮತ್ತೇನು ಊರಾಗ ಯಾಕೆ ಬಂದೆ, ಯಾತರ ಸಂಬಂಧ ಬಂದೆ, ಯಾವನ ಸಂಬಂಧ ಬಂದೆ?
ನಿನ್ ಕರ್ಕೊಂಡ್ ಹೋಗು ಸ ಏ ಮಾರಾಯ, ನಿನ್ ಕರ್ಕೊಂಡ್ ಹೋಗಾಕ್ ಬಂದೆನ್ನ.
ಹ್ಮ್ ಬಾ.
ಏ ಕುಡ್ಕ, ಊರ್ ಕುಡ್ಕ, ಬಾ ಸುಮ್ನೆ
ಕುಡ್ಕಂತ ನನ್ನ ಕರಿಬೇಡ ಹೆಂಡ್ತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ಅಣ್ಣನು ಕುಡಿತಾನ.
ಬಾ, ತನ್ನಗ ಬಾ. ಇರ್ವತ್ತ ನಿನ್ನ ಜೋಡಿ ಒದ್ರಾಡಕತ್ತಲ್ಲ ಬಾ.
ಏ ನನ್ನೇನ್ ದನ ಮಾಡಿದೇನ? ಹ,
ನೀ ಅದಕ್ಕಿಂತ ಹತ್ತುತ್ತದಿ ಬಾ.
ಯಾರ ಗಂಡನ ಈ ಅಳತಿ ಜಗ್ತಾರೋ, ಅಸಹ್ಯ ಮಾಡ್ತಾರೋ, ಅವಮಾನ ಮಾಡ್ತಾರೋ.
ಅವ್ವಾ ಹೇಳ್ತಿ ಅಸಹ್ಯ
ಗಂಡ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ನಂಗೊಂದ್ ಇಟಾರ ನಾಚಿಕೆ, ಮಾನ, ಅಬ್ರು, ಮರ್ಯಾದೆ.
ಎಲ್ಲೈತದ?
ಏ ಇಲ್ಲಿ ಐತಿ, ಇಲ್ಲಿ ಬಡಿಬೇಡ, ಸಾಯ್ತಾವ.
ಇಲ್ಲೈತೆ ಬಾ, ಇರ್ವ ಇರ್ವತ್ಯಾಕ್ ಬಾ ಬಾ ಮಾರಾಯ, ಗೊತ್ತೈತ್ ಬಾ. ಬಾಯ್ ಕುಂದ್ರ, ಹೇಳ್ತಾನಂತ. ಅಲ್ಲ, ನಿನಗ ಒಂದೀಟು ನಾಚಿಗಿ ಮಾನ ಅಬುರು ಏನ್ರ ಆಯ್ತಿಲ್ಲೋ? ಎಂತಂತ ಇಡೀ ಊರಾಗಿನ್ ಮಂದಿನ ನನಗ ಮಾಡ್ಕೋತೇನ್ ನಾ ಮಾಡ್ಕೋತೇನ್ ನಾ ಮಾಡ್ಕೋತೇನ್ ಅಂತ ಬಂದ್ರ ನಾ ಬ್ಯಾಡ ಬ್ಯಾಡ ಇರ್ಲಿ ನೀನ ಅಂತೇಳಿ ಅಂದ್ ಮಾಡ್ಕೊಂಡ್ ಬಂದ್ರ ಒಂದ್ ಕರ್ಮನಿ ಬಿಡುವಳಿ ಕೊಳ್ಳಾಗಿನ್ ತಾಳಿ ಹಾಕೋದ್ರ ಅದನ್ನು ತೊ ಕೇಳ್ತಿ, ಮನ್ಯಾಗಿನ್ ಸಾಮಾನ್ ಕೇಳ್ತಿ, ಫ್ರಿಜ್ ಹೋತ, ಟಿವಿ ಹೋತ, ಎಲ್ಲಾ ಹೋತ, ಇನ್ನು ಏನ್ ಉಳಿಸಿದಿಯೋ ಯಪ್ಪ.
ಏ
ಏರೇ
ಸುಳ್ಳಕ್ ಸುಳ್ಳ ನನ್ನ ಮ್ಯಾಗ ಹರಲಿ ಒರ್ಸ್ಬೇಡ.
ನಿನ್ ಮ್ಯಾಗ ನಾನ ಹರ್ಲಿ ಇದೊಂದ್ ಕೃಚಿ ಐತ್ ನೋಡ್, ತಗೊಂಡ್ ಹೋಗ್ತೇನ ಮಾರಾಕ.
ನಾ ನಿನ್ನು ಏನು ಸಾಮಾನ್ ಹಿಡ್ದಿಲ್ಲ.
ಮತ್ ನನ್ನ ಅಲ್ಲಿ ಒಳಗಿಟ್ಟಿದ್ದು ಎಲ್ಲಾ ಮಾರ್ಕೊಂಡ್ ಬಂದೀನಿ.
ಏ ಇಲ್ಪ, ಸುಳ್ಳು ಹೇಳತ್ತೀನಿ, ಸುಳ್ಳು ಹೇಳತ್ತೀನಿ.
ಆ ನನಗ ಸುಳ್ಳು ಹೇಳತ್ತಿ ಅಂತೀಯ?
ಶಬಾಷ್.
ಅಯ್ಯೋ ಕರ್ಮ, ಹೊಡೆದ್ರುನು ಶಬಾಷಿ ಅಂತೀಯಲ್ಲ, ಎತ್ತ ಚೀಮಾರಿ ಗಂಡ ಅದೀಯೋ ನೀ.
ಏ ನೀ ಬಡದೆ ನನಗೆ ಅದಕ್ಕೂ ಹತ್ತುಲ್ಲವ.
ಆನಿ ಅಂತ ದೇಹ ಇದ್ರ ಮತ್ತೆ ಎದಕ್ ಹತ್ಬೇಕಾದ? ನನ್ನಂಗ ಸೊಳ್ಳೆ ಕಟ್ಟಿಗೆ ಹಂಗಿದ್ದೆ.
ನೀ ನೋಡ ಬರ್ಪಿನ ಕಡ್ಡಾಗಿದೆ. ಕಮ್ಮಗ ತಿನ್ಬೇಕು, ಕಮ್ಮಗ ಕುಡಿಬೇಕು.
<laughs> ಈಗ ಒಂದ್
ಏ ಆದ್ರೂ ನೀವು ಮಾಡಿದ್ದು ಒಟ್ಟ ಸರಿ ಇಲ್ಲ.
ನಾ ಏನ್ ಮಾಡಿದ್ನಿ
ಈ ಊರಾಗ ಎಂತ ಚಂದ ಕಿಮ್ಮತ್ತಿತ್ತು, ಮರ್ಯಾದೆ ಇತ್ತು, ನಮ್ಮ ದೋಸ್ತರ ಮುಂದೆ ಎಲ್ಲ ಅವರು ಕಳೆದೋಗಿದಿ. ಅವ್ರಿಗಿನ ಯಾಕೆ ಬೋಚೆ ತೋರ್ಸದ?
ಅಂದ್ರ ನಿನಗ ನಿಮ್ ದೋಸ್ತರ ಮುಂದ್ ಮರ್ಯಾದೆ ಹೋಗಿದ್ದು ಕಳು ಬರತೈತಿ.
ಬಾರಿ ಕಿಮ್ಮತ್ ಮನುಷ್ಯನ ಊರಾಗ.
ಅಯ್ಯಪ್ಪ, ಮತ್ತ ಅವ್ರ ಮುಂದ್ ಹುಚ್ಚಿ ಹಾಕೊಂಡ್ ನಿಂತಿದ್ಯಲ್ಲ ಅಲ್ಲಿ ಯಾವಾಗ?
ಏ ಅವ ನೀರ್ಸಿಲೇನ ಯಾರು ಹುಚ್ಚಿ ಹೋಗ್ಕೊತಾರ?
ಬೈ ಬೈಲ್ ಒಂದಿಟ್ಟು
ಏ ಒಂದ್ ಐದು ನಿಮಿಷ ಒಳಗೆ ಹೋಗ್ಬಿಡ್ ನಡಿ.
ಬರಲ್ಲ, ಒಟ್ಟ ಬರಲ್ಲ. ಐದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಅಲ್ಲ, ಎರಡ್ ನಿಮಿಷ ಅಲ್ಲ, ಒಟ್ಟ ಬರಲ್ಲ.
ಏ ಏ ಏ ಪ್ಲೀಸ್ ಬರ ಒಂದ್ ಐದು ನಿಮಿಷ.
ಬರಲ್ಲ, ಬರಲ್ಲ ಅಂದ್ರ ಬರಲ್ಲ.
ಏ ಕೈ ಕೈ ಮುಗಿದು ಒಟ್ಟ ಬರೀ ಐದು ನಿಮಿಷ.
ಏ ಬರಲ್ಲ, ಬೇಡ. ಕೈ ಮುಗಿದ್ ಕಾಲ್ ಬಿದ್ರು ಬರಲ್ಲ, ಬರಲ್ಲ, ಒಂದ್ ನಿಮಿಷ ಬರಲ್ಲ.
ಚಿದಾನಂದ,
ಏ ಸುರೇಶ್ ಅಣ್ಣ ನಮಸ್ಕಾರ.
ಬಾ ಅಣ್ಣ ಬಾ.
ನಮಸ್ಕಾರ ನಮಸ್ಕಾರ.
ಏ ಮತ್ತೇನಪ್ಪ ಏನ್ ನಡ್ಸಿ?
ಏನ್ ನಡ್ಸುನಪ್ಪ, ಏನ್ ಊರಾಗ ನೀನು ಹೊಗಳಾಕತ್ತಾರಪ್ಪ,
ಸರಿ ಇತ್ತಾಗಿ
ಯಾವ ಮಗ
ಭಾರಿ ಹೊಗಳಾಕತ್ತಾರ ಮಾತ್ರ.
ಯಾವಾರ ದಬ್ಬಗಡ್ಡಾಗಿ ನಮಗ್ ಬಿಟ್ರ ಟೇಶ್
ಸೀದಾ ಕುಂದ್ರ ಅಂದ ಬೀಳಾತಿ ಅಲ್ಲೇ.
ಓ, ಈ ನಮ್ನಿ ಕುಡಿದ್ರೆ ಹೆಂಗಪ್ಪ ನೀ
ಯಾ ನಮ್ನಿ?
ಹಿಂಗ ಇಟ್ಟು ಹೊದ್ಯಾಡ್ಕೋತ ಬರೋಂಗ?
ಏ ಯಾರು ಹೋದಾಡ್ಯಾರ? ಈಕೆ ಹೋದಾಡತ್ರ ನಾನ ಹಿಡ್ಕೊಂಡ್ ಬಂದೇನಿ.
ಹ್ಞೂ, ಅವ್ರು ಕುಡ್ದಾರು, ನೀ ಕುಡ್ದಿಲ್ಲ.
ಕುಡ್ದು ಕುಡ್ದ್ರ ಇಬ್ರು ಕುಡ್ದಿಲ್ಲ ನಾವ.
ಹಾ, ನಾ ಕುಡ್ದೇನಿ ಹೇಳ.
ಇಲ್ಲ ಏ ನೀ ಕುಡ್ತೀನಿ ಮೂತಿ ನೋಡ್ರೆ ಗೊತ್ತಾಗಿದ್ಲ ಒಂದ
ಹ್ಮ್,
ಹ್ಮ್ ಹ್ಮ್
ಕುಡ್ದ ನೀವು. ಈಗೇನ
ಪಾಪ ಹೆಣ್ಮಗಳ ನನ್ ಗಂಡ ಈಗ ಬರ್ತಾನ ಆಗ ಬರ್ತಾನ ಅಂತ ಹೇಳಿ ಹಾದಿ ಕಾಯ್ಕೋತ ಕೋತ್ ಕೋತ್ ಕೋತ ಕರ್ಯಾಕ ಊರಾಗ ಬರ್ತದ ನೀನ.
ಹೌದು
ಮತ್ ಅಲ್ಲ, ಚಡ್ಡ್ಯಾಗ ಹುಚ್ಚಿ ಹೊಯ್ಕೊಂಡಿದ್ದತ್ತಲ್ಲ.
ಮತ್ ನೀನ್ ಯಾರ್ ಕರ್ಕೊಂಡ್ ಬಂದ್ರ ಅಲ್ಲಿಂದ?
ಇವ್ ಹೇಳಾನ ಕರ್ಕೊಂಡ್ ಬಂದಿಲ್ಲ ನೀ?
ಅವ್ ಹೇಳ ನಾ ಯಾಕ್ ಕರ್ಕೊಂಡ್ ಬರ್ಲಿ? ನಾನೇ ಕರ್ಕೊಂಡ್ ಬರಾಕ್ ಬಂದೆ ನಿಂಗ.
ಹೌದ, ನೀ
ನಾ ಊರಾಗ ಹೋದಾಗ ಇವ್ ನಮ್ಮ ಮನ್ಯಾಗ ಇದ್ದಿಲ್ಲ.
ಆ
ಇವ
ಯಾರ
ಏ ನೀನ ಇದ್ದಿಲ್ಲ? ಏಯ್ ನೀ ಇದ್ದಿಲ್ಲ ನಮ್ಮ ಮನ್ಯಾಗ?
ಇದು ಏನ ತೆಗ್ದಿದೀನಿ?
ಅವ್ ಯಾಕ್ ನಮ್ ಮನ್ಯಾಗ ಇರ್ತಾನೆ?
ನಾನ ನೀನ ಜಗಳಾಡುವಾಗ ಈ ಮಗಂದ ಇಲ್ಲಿ ಏನು ತಗದೈತಿ, ಅವ ಯಾಕೆ ಬಂದ, ಯಾತ್ರ ಸಂಬಂಧ ಬಂದ, ಅವಂಗ ನಿನಗ ಏನೈತಿ?
ಏ ಪುಣ್ಯಾತ್ಮ, ಏನೂ ಇಲ್ಲೋಪ.
ಅಲ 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 ಅಲ.
ಏ ನಾ ಪುಣ್ಯಾತ್ಮ ಅದಾನೋ, ನೀನ ಪಾಪಿ ಇದೀನಿ.
ಅಲ್ಲ, ಏನಿರ್ತೈತಿಯಪ್ಪ, ದೇವ್ರಂತ ಹೆಣ್ಮಗಳದ ಆಕಿಗೆ ಇದಂಗ ಏನಿರ್ತೈತಿ?
ಈಕೆಗೆ ನಿನಗ ಏನೈತು? ಮೊನ್ನೆ ಏನ್ ದೇವ್ನಂತ ಗಂಡದನಿ
ನೀ ಕುಡ್ದ ಇಷ್ಟ್ಯಾಕ್ ಕುಡ್ದಿದಿ ಅಂತ ಕೇಳಾಕ ಬಂದಪ್ಪ ನಾ, ಅದಕ್ಕ ಹಿಂಗ ಹೇಳುದ
ಶ್ಕೇ ಹೇಳ, ಅವಂಗ ನಿನಗ ಏನೈತಿ ಅಬ್ರುಲಿ ಹೇಳ್ದ.
ಏನ್ ಹೇಳ? ಅವಂಗ ನನಗ ಏನು ಇಲ್ಲ ಸತ್ಯ ನಿನ್ ಮ್ಯಾಗ ನೀ
ಮತ್ತ ಅವ ಯಾಕೆ ನಡಕ್ ಬಂದ? ಏ ಏನದು?
ಏನಿರ್ತೈತಿ?
ಶ್ಕ ಅವಂಗ ನಿನಗ ಏನೈತಿ?
ಏ ಅಲ್ಲೋ, ಬುದ್ಧಿ ಹೇಳಾಕ್ ಬಂದ್ರ ನಮಗ ಇರ್ತಿ ಮತ್ತ ಏನೋ ನೀನ್ ನಿಮ್ ಇಬ್ರು ನಡ್ಬಾಕ್ ನಾವ್ ಬಂದ್ರ ಚಪ್ಪಲಿ ಬಡಿ ನಮ್.
ಏ
ಸಿಕ್ಕಾಪಟ್ಟೆ ಕುಡಿಯೋದ, ಹೊಟ್ಟಿ ಬಿರುವಂಗ ತಿನ್ನೋದ, ತಿಂದ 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 ಆನಿ ಒಬ್ಬದಂಗ ಒಬ್ಬ್ಯಾನ ಹಂಗ.
ಏ ಅವ ನಿನ್ನ ಲವರ್ ನನ್ನ ಯಾಕೆ ಬಡ್ದ?
ಏ ಊರ್ ಪಡ್ಸಂಟ ಊರ್ ಪಡ್ಸಂಟ, ಅವ್ ಯಾಕ ನನ್ ಬಡದಂತ ನಿನ್ ಬಡದಂತ ಕೇಳಿದ್ರೆ ನಾ ಏನ್ ಉತ್ತರ ಕೊಡ್ಲಿ? ಅಲ್ಲ, ಒಂದ್ ಅಣ್ಣ ತಮ್ಮನ್ಕಿಂತ ಅಣ್ಣ ತಂಗಿಕಿಂತ ಹೆಚ್ಚದೇನ ಅಂತ ಬಡದಂತ ಕೇಳ್ತೇನೆ. ನಿನ್ ಬಾಯಾಗ ಹುಳ ಬಿಸಾಯ್ತೀನಿ, ಹಂಗ ಬಿಸಾವಿಲ್ಲ.
ಏ ನೀ ಸಾಯ್ತೀನಿ, ಗಂಡಗ್ ಮೋಸ ಮಾಡತಿ.
ಏ ಯಾವಕ್ ಮೋಸ ಮಾಡತ್ತ ನಿನಗ?
ನೀ ಮಾಡತ್ತಿ ಮತ್ತೆ ನಿನ್ನ ಹಬ್ಬಕ್ಕಿನ್ ಬಿಟ್ಟು ನಿನ್ನ ಹಬ್ಬಕ್ಕೆ ಅಂತದ ನಂಗ.
ಏ ಮಾರಾಯ, ಹೇಳುದ ಅರ್ಥ ಮಾಡ್ಕೋ.
ಏನ್ ಅರ್ಥ ಮಾಡ್ಕೋದ?
ಆ ಅವಂಗು ನನಗೂ ಏನು ಸಂಬಂಧ ಇಲ್ಲ, ಅವ ನಮ್ಮ ಅನ್ನ ತರ ಅಣ್ಣ ಇದ್ದಂಗ. ನಾವೇನೋ ಇಬ್ರು ಜಗಳ ಆಡತ್ತೇವ ಅಂತಂದ ಪಾಪ ಬಂದಾನವ. ನೀ ಅವಂಗ ಹೋಗ ಹಂಗಂತಿಯಲ್ಲ.
ಏ ನಾ ಏನೋ ಸ್ವಲ್ಪ ಕುಡ್ದು ಬಂದಿರ್ತನ, ಬ್ಯಾಳ್ತಾಕ ಒದರ್ತನ, ಚಾಂಚಾಕ ನೀ ಯಾಕೆ ಒದರ್ತಿ?
ಸ್ವಲ್ಪ ಸ್ವಲ್ಪ
ಏನ್ ಕುಡ್ದಿರ್ತಿ?
ನಾ ಕುಡ್ದಿರೋದಿಲ್ಲ, ಸತ್ಯವಾಗ್ಲೂ ಕುಡ್ದಿರೋದಿಲ್ಲ. ಕುಡ್ದಾಗ ನಿನ್ ಬಾಜು ಮಕ್ಕೊಂಡಿರ್ತಾರಲ್ಲ, ಅದ್ರ ವಾಸನೆ ತಗೊಂಡ್ ತಗೊಂಡ್ ನಂಗೂ ನಶೆ ಏರ್ದಂಗ ಆಗೈತೆ.
ನಿನಗೆ ಬರೇ ವಾಷಿಂಗ್ ಮಿಷಿನ್ ಹಾಕರಿ.
ಹ್ಮ್
ನಾವು ನಾವು ಎಂಟತ್ತು ಕ್ವಾರ್ಟರ್ ಕುಡಿದ್ರು ಏನೂ ಆಗೋಲ್ಲ, ಫುಲ್ ಸ್ಟಡಿ ಇರ್ತದ.
ಅಂದ್ರ ನಿಮ್ಗ್ ಫುಲ್ ಇದಾಗೈತಲ್ಲ, ಅದಕ್ಕ ಬರ್ಸ್ಕೋ. ಏ ನೋಡ, ಅದೆಲ್ಲ ಹಾರ್ಗೆಡ್ಸ. ನಿನ್ಗೆ ಎಷ್ಟು ಹೇಳಿದ್ರು ದಿನ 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 ಕುಡ್ದ ಬರ್ತೀನಿ. ನನಗ ಅದೆಲ್ಲ ಏನು ವಿಚಾರ ಬೇಕಾಗಿಲ್ಲ. ನಿನ್ನೆ ಸಂತಿ ಮಾಡಿಲ್ಲ, ಮಂಗಳವಾರ ಇತ್ತ ಸಂತಿ ಮಾಡು ರೊಕ್ಕ. ನೀನ್
ಸಂತಿ ಮಾಡಿದ್ರ ನಾ ಏನು ಮಾಡವ?
ಹೊಟ್ಟಿಗೇನ್ ತಿನ್ನವ?
ಸಂತಿ ನೀ ಮಾಡ್ಬೇಕ್ಲೇ.
ಅಯ್ಯ ನಾನ ಮಾಡ್ತೇನೆ. ಒಳಗ್ ಟೆಸ್ರಿ ಒಳಗ್ ಇಟ್ಟಿದ್ದ ಐದ್ನೂರ್ ರೂಪಾಯಿ ತಗೊಂಡ್ ಹೋಗಿ ಏನ್ ಬಾಯಿನ ಹಲ್ಲು ದೃಷ್ಟಿ ಮಾಡ್ಲಿ?
ಈಗ ಏನಾತು?
ಆ ಅದೆಲ್ಲ ಏನಾಗಿಲ್ಲ, ಉಳ್ದಿದ್ ರೊಕ್ಕತ ಐದ್ನೂರ್ ರೂಪಾಯಿ ತಗೊಂಡೋಗಿಲ್ಲ, ಈಗ ಕುಡ್ದಿಲ್ಲ, ಉಳ್ದಿದ್ ರೊಕ್ಕತ.
ರೊಕ್ಕ ಉಳ್ದದು
ಹಾ ಹಾ ಅಯ್ಯಪ್ಪ, ನನ್ ಗಂಡ ಐದ್ನೂರ್ ರೂಪಾಯಿ ಐದ್ನೂರ್ ರೂಪಾಯಿ
ಅಷ್ಟೇ ಅಷ್ಟಾರ ಉಳ್ಸ್ಕೊಂಬಂದ್ ನನ್ ಖುಷಿ ಪಡ್ಬೇಕ್ ನೀ.
ಇದ್ರ ಒಳಗ ಸಣ್ಣ ಮಕ್ಕಳ ಮುಗುಳಿಗೆ ಹಚ್ಚು ತೊಳೆಯೋ ಲಾಯ್ ಬಾಯ್ ಸಾಬೂನ್ ಬರಲ್ಲ
ಏ ನಮ್ಗೆಲ್ಲಿದಾವ ಮಕ್ಳ?
ಮುಂದ ಆದ್ರ
ಮುಂದ ಆದಾಗ ತರಾಕ್ ಬರ್ತಿತ್ತು.
ಏ ನಿನ್ನ ಮಾರಿ ಮನ್ನಾಗ ಇಟ್ಟು ಬರ್ಲಿ, ನೀನ್ ಓದಿ ಎಲ್ಲಾರ ಇಡ್ಲಿ. ಅಲ್ಲ, ಇಪ್ಪತ್ ಮೂವತ್ತೈದ್ ರೂಪಾಯಿ ಇಟ್ಕೊಂಡ್ ಬಂದಿ, ಏನ್ ಬರ್ತೈತಿ ಇದ್ರ ಒಳಗ್ ಹೇಳ?
ಅದಕ್ಕೆ ಇನ್ನು ಹದಿನೈದು ಕೂಡಿಸ್ರೆ ನೈಂಟಿ ಬರ್ತೈತಿ.
ಯಪ್ಪ ಯಪ್ಪ ಯಪ್ಪ, ಏನ್ ನೈಂಟಿ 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 ಅನ್ನತ್ತೀವ ಮಾರಾಯ. ಒಳಗ್ ನಂದ್ ಒಂದ್ ನೈಟಿ ಐತೆ, ಹಾಕೋ ಅದನ್ನ.
ಏ ನೈಂಟಿ.
ನಾ ಎಷ್ಟ್ ಹೇರು ನನ್ನ ಮಾತು ಕೇಳಿಲ್ವ ಅವ.
ಹ್ಞೂ ಏನು ಮಾಡುದಪ್ಪ ಇನ್ನ ಈ ನಮೂನಿ ಕುಡಿದ್ರ ಹ್ಯಾಂಗೆ ಮಾಡೋದು?
ಅದ ನೀವ ಏನ್ ಹೇಳ್ತೀರಿ ಹೇಳ್ರಿ, ಮತ್ ನಾ ಹೇಳಕ್ ಹೋಗೋಣ ನನ್ ಮ್ಯಾಗ ಅರಿ ಹೊತ್ತಿದಾವ್.
ಆ ಏ ಈಗೆಲ್ಲ ನೀವು ಅದಾರ ಅಂತೇಳಿ ನಾವೆಲ್ಲ ಧೈರ್ಯಲೇ ಇರ್ತೇವೆ, ಮತ್ತೆ ಹ್ಯಾಂಗಪ್ಪ ಇದು?
ನಮ್ಮ ಅವ್ವ ಬಂದ್ಲ, ನಮ್ಮ ಅವ್ವ ಬಂದ್ಲ, ನಮ್ಮ ಅಣ್ಣಗಳು ಬಂದ್ರ.
ಏ ಏನು ನಮ್ಮ ಅತ್ತಿ ಬಂದ.
ಬಾ ಯವ್ವ, ಬಾ ಬಾ ಕುಂದ್ರ.
ಏ ಇಲ್ಲಿ ಕುಣ್ಸ್ಕೊಂಡ್ ನಿಮ್ಮ
ಯವ್ವ
ನೀ ಅಲ್ಲಿ ಕೊಂಡೋಗಿ,
ಅತ್ತಿ.
ಹ್ಞೂ
ಬಾಯ್, ಇಲ್ಲಿ ಬಾಯ್
ಅಲ್ಲಿ ಕೊಂಡೋಗಲ್ಲಿ.
ಹಿಂಗೆ ಹಿಂಗೆ ಮಾಡ್ರೆ ಹ್ಯಾಂಗಪ್ಪ ಇನ್ನ?
ಬಾಯ್, ಇಲ್ಲಿ ಕುಂದ್ರ ಇಲ್ಲಿ.
ಆ ದಿವ್ಸ ಏನೋ ಮಾಡ್ಲ ಅಂದ್ರೆ ದಿವ್ಸ ಕುಡ್ದು ಬರ್ದು ಶಾಂತಿಲ್ಲ ಪ್ಯಾಟಿಲ್ಲ.
ಏ ಅತ್ತಿ ನಾ ಏನ್ ಮಾಡೇನಿ? ಏನೂ ಮಾಡಿಲ್ಲ.
ಆ ಚಲೋ ಚಲೋ ಅದಾನಂತ ಮಗಳನ್ನ ಪಟ್ನಿ
ಏ ಸಂತಿ ಪೇಟೆ ಯಾಕ ನಮ್ಮ ಊರಾಗ ಮಂಗಳವಾರ ಸಂತೆ ಆಗೋಲ್ಲ?
ಪ್ಯಾಟ್ ಎಲ್ಲಿ ಹೋಗಲ್, ಪ್ಯಾಟ್ ಎಲ್ಲ ಇರ್ತೈತಿ. ಪ್ಯಾಟಿ ಮಾಡಕ ನಿಮ್ಮಪ್ಪ ರೊಕ್ಕ ಕೊಡ್ತಾನು ಬಂದ.
ಏ ಅದು ಸತ್ ಇಪ್ಪತ್ತು ವರ್ಷ ಆತ, ಎಲ್ಲಿಂದ ಬಂದ್ ಕೊಡ್ತಾನಲ್ಲಿ ರೊಕ್ಕ?
ಹಂಗಲ್ಲಪ್ಪ, ಇದು ಹಿಂಗ್ ಮಾಡ್ರಿ ಹಂಗ ಬಾಳೆ ಏನಾತಾನ?
ಅದೇ ನಾ ಬಾಳ ಚಲೋ ಮಾಡ್ತಾನ, ಈಗ ಕರ್ದಾಗ ಬರಂಗಿಲ್ಲ, ತಪ್ಪ ಇಕ್ಕಿದೈತೆ
ಹಂಗಲ್ಲ ತಮ್ಮ, ಇದು ಹೆಂಗ ಏನ್ ಮಾತಾಡ್ತೀನಿ? ಅವುಗಳ್ಗುನ್ ಮುಂದೆ ಹಿಂಗ್ ಮಾತಾಡ್ದು? ಹಾ, ನಾವ್ ಏನ್ ಹೇಳಕ್ ಬಂದು ಗಂಡ ಹೆಂಡತಿ ಚಲೋ ಇರತ್ ಹೇಳಾಕತ್ತದು. ನೀ ಸೆರೆ ಕುಡ್ದ ಸೆರೆ ಕುಡ್ದ್ ಬಿಡ್ಬೇಕು ನೋಡಪ್ಪ.
ನೋಡಲ್ಲಿ ಅವ್ರು ಚಲೋ ಇರಲ್ಲ
ಸೆರೆ ಕುಡಿದ್ರ ನಮ್ಮ ಮಗಳನ್ನ ಕರ್ಕೊಂಡ್ ಹೋಗಕ್ಕೆ ಇದ್ ಕೆಲಸ ಆಗೋದಿಲ್ಲ.
ಖರೆ.
ಇದು ಎಟ್ ಹೇಳೋದ?
ಹೋಗ್ತಾನ ನಾನು.
ನಂಗೆ ಸರಿಯಾಗಿ ಕುಡಿದ್ ಬಿಡಾಕ ಆಗಂಗಿಲ್ಲ.
ನಡಿ ತಂಗಿ, ಹೋಗು ನಡಿ.
ನಾವ್ ಕುಡಿದ್ ಬಿಟ್ರ ಕೈ ಕಾಲ್ ನಡಗ್ತಾವ ನಮ್ಮ.
ಇಲ್ಲ ಅಂದ್ರ ಕರ್ಕೊಂಡ್ ಹೋಗ್ಕು ನೋಡಪ್ಪ ನಾ. ಹಿಂಗಾರ ನಮ್ಗೇನ್ ಕೆಲಸ ಆಗೋಲ್ಲಪ್ಪ. ನಮ್ಮ ಮಗಳನ್ನ ನಾವ್ ಕರ್ಕೊಂಡ್ ಹೋಗ್ಕು, ನೀ ಏನ್ ಮಾಡ್ಕೋತಿ ಮಾಡ್ಕೋ. ಎಷ್ಟ್ ದಿನ ಹೇಳೋದ, ಎಷ್ಟ್ ಮಾತಾಡ್ದ ನಿನಗ, ಎಷ್ಟ್ ದಿನ ತಲೆ ಹೊಡ್ಕೊಳ್ದ? ಆ ಇದ ನಮ್ಮ ಮನಿ ಮಾಡ್ರಿ ಹೆಂಗ್ ನಮ್ ಬಾಳೆ, ನಮ್ ಮಗಳ ಬಾಳೆ ಹೆಂಗ? ಆ ಇದ್ ಇಂತದ ಕಲ್ತೀನಿ, ಇಂತದ ಕಲ್ತೇನೆ.
ಏ
ನಮ್ಮ ಅಕ್ಕನ ಇದಕ್ಕ ಕೊಟ್ಟೈತಿ ನಿನಗ?
ಹಾ, ಚಲೋ ಆಗಿ
ಏ ಮತ್ತೆ
ತಿಳಿತೈತಿಲ್ಲ ನಿನಗ ನೀಟಾರ?
ಊರ್ ಮಂದಿ ಹೇಳ್ರಿ ನಮಗ.
ಏ ತಡಿ ತಮ್ಮ ಮಾತಾಡ, ಅಣ್ಣ ಮಾತಾಡತ್ತಾನ ತಡಿ, ಮಾತಾಡ ಅನ್ನಿ.
ನಿಂಗೇನ್ ಇದಕ್ಕ ಕೊಟ್ಟೈತಿ ನಮ್ಮ ಅಕ್ಕನ?
ಏ ಮತ್ತಿನ್ ಎದಕ್ ಕೊಟ್ಟಾರ?
ಏನಪ್ಪ ನೀವೆಲ್ಲಾರು ಚಲೋ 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 ಅಂತೇಳಿ ಹಿಂಗ್ ಮಾಡಿಟ್ರಿ.
ಮತ್ ಹಿಂಗ್ ಮಾಡ್ತಾನ ನಮ್ಗೇನ್ ಗೊತ್ತಾವ?
ಹಾ, ಇದು ಇನ್ನ ಮನೆ ಆದ್ರ ಹೆಂಗ್ ಬಾಳೆ ಮಾಡೋದಕ್ಕೆ? ದಿವ್ಸ ಕುಡ್ದು ಬಂದ್ರ ಏನ್ ತಿನ್ನೋದ, ಏನ್ ಹಾಕುದ?
ನಾ ಹೇಳಾಕ್ ಬನ್ನಿವ, ಹೇಳಾಕ್ ಬರ ಕುಡಿಬೇಡ, ಇದು ಚಲೋ ಅಲ್ಲ, ಪಾಪ ಹೆಣ್ಮಗಳು ನೋಡಿ ಹೆಂಗ್ ಮಾಡೋದು ಆತಂದ.
ಹಾ ಹಾ
ಏ ನಿನಗ ಆಕಿಗೆ ಏನೋ ಸಂಬಂಧ ಐತಿ ಅಂದಾಗ ಹೇಳಾಕ್ ಬಂದದಿ ಅಂದ ನಂಗ.
ಹಾ
ನೋಡು, ಬಂದ್ ಬಂದಾರಿಗೆಲ್ಲ ಈಗ ಹರ್ಲಿ
ಇವ ಅಂದ ಇವ
ಹಾ
ಇರ್ತೇನೆ.
ನಿಷೇಧಾಗ.
ಹಾ
ಏ ಇವ ಇವ ನಾ ಇಲ್ದಾಗ ಮನಿಗ್ ಬರ್ತಾನು.
ಇಲ್ಲಿದ್ದ ಬರಾರ್ಲ ಬಂದ್ರೇನ ಅಂತ ಅಕ್ಕದಂಗ್ಯಾರ ಅವ್ರ ಅಂತದ್ ಮಾಡ್ತಾರನ.
ನೋಡ್ದಿ ಹಿಂಗ ಈ ನಮನಿ ಮಾಡ್ತಾನ ನೋಡ. ಇಲ್ಲ ಓಣ್ಯಂತವದಲ್ಲಿ ಹೇಳಕ್
ನೀ ಇಲ್ದಾಗ ಬಂದಿಲ್ಲ ಅವ್ರ ಮನಿಗೆ. ನೀ ನಾ ಹೋಗಿದ್ದೆಲ್ಲ ಅವಾಗ ಕೇಳಾಕ್ ಬಂದಿದ್ರ ಅವ್ರ. ಇಲ್ಲ ನಾ ಹಿಂಗ್ ಹೋಗ್ಯಾರ ಅಂತಂದ್ ಹೇಳ್ ಕಶಿದ್ನ್ಯಾ.
ನನಗ ಅವಂಗ ಏನ್ ಯಾವಾರ ಐತಿ?
ನಿನಗೆ ಯಾವಾರ ಇದ್ರ ಮತ್ ಅದಾನೇನ ಗಡಸರದ
ನಾ ಇಲ್ದಾಗ ಅವ ಯಾಕೆ ಬರ್ತಾನೋ?
ಇಲ್ಲ ಓ
ಯವ್ವ ತಗೋಬಿ ಅವ್ನ್, ನೀನ ಬ- ನೀನ ಬರಬ್ರಿ ಅದಿ.
ಹಂಗ ಅಲ್ಪ. ಇದ ಇದತ್ತು ನಮ್ಗೆ ನುಡ್ಸೋದಿಲ್ಲ ನೋಡು. ಊರ್ ಮಂದಿ ಹೇಳ್ರಿ ಕೊಡ್ಬೇಡ ಅಂತ ಹೇಳಿ. ನಾ ಯಾರ ಮಾತು ಕೇಳಿಲ್ಲ ಕೊಟ್ಟದುವ.
ಈಗ ಊರಾನ್ ಊರಾನ್ ಮಂದಿ ಎಲ್ಲ ಮಾತಾಡೈತಿ, ಕುಡ್ದು ಏನ್ ತಿಳ್ಕೊಂಡ್ ನೋಡ್ತಿ.
ಹಿಂಗ್ ಮಾಡ್ರಿ ಹೆಂಗಿದೆ ಇದು? ಹಾ ಹಾ
ಏ ಆಕಿ ಹಿರ್ಮನ್ಸ್ ಹೇಳ್ದಾಳ ನಮ್ಮ ಅತ್ತಿ ಆಕೆ ಬೇಲೆ, ನೀವು ಮುಗುಳಿ ಮುಚ್ಕೊಂಡ್ ಸುಮ್ಮ ಇರ್ಬೇಕ.
ಯಾಕ ಅವ್ರಿಗ್ ನಾ
ನಾ ಇಲ್ರಿ, ಅವ್ರ
ಮಂದಿ ಆತ.
ಕರ್ಸಿಲ್ಲ,
ಬೈಯಾರನ, ಅವ್ರ ಹಾಟುರ್ದೈತಿ, ಅವ್ರ ಬೈಯಾರನ. ಯಾಕೆ ಹೆಣ್ ಕೊಟ್ಟದಾರ ಅವ್ರ?
ಏ ನಿಮ್ ಕಾಂದಾನ ಎಲ್ಲ ಕರಿಸಿ ಬೇಸತಿ ಇಲ್ಲಿ.
ಏನ್ ಹೌದು, ಬೇಯಾರ ನೋಡ್, ನಾವ್ ಎಲ್ಲಾರು ಬೇಯಾರ. ನೀ ಯಾಕೆ ಹೆಂಗ್ ಮಾಡ್ಬೇಕಪ್ಪ?
ಅವ್ರಿಗ್ ನಾ ಕರ್ಸಿಲ್ಲ. ನಾ
ನಾವ್ ಬಂದದ್ದು ಸುದ್ದಿ ಐತೆ.
ಏ ಯಾಕ ಬಿಡವ, ಊರಾನ್ ಹಿರಿಯರು.
ಏ ಇವ್ ಇವ್ ಕರಿಸಿರ್ತಾನ ಇವ್ ಇವ್.
ನಾನಾ ಕರ್ಕೊಂಡ್ ಬಂದಾನೆ.
ಹಾ ಅವ ಕರ್ಕೊಂಡ್ ಬಂದಾನ.
ಅಲ್ಲೋ
ನಾ ಬರಾರ್ ನೋಡಪ್ಪ, ಮಗಳದಾಳ ನಾ ಬರಾರನ.
ಬುದ್ಧಿ ಹೇಳಕ್ ಬರೋಣ ನನಗ ಒಂದ್ರ ಇದ್ನ ಇಟ್ಟಿನಿ
ಬರ್ಲಿ
ಏನು ಏನು
ಹರ್ಲಿ.
ಮಾಂದ್ಯಲ್ಲ ಅವಂಗ, ಆಕಿಗೂ ನಿನಗೂ ಏನ್ ಸಂಬಂಧ ಐತೆ ಅಂತ ಅಂದಿಲ್ಲ ನೀ?
ಖರೆ ಮಾಡ್ಕೊಡ್ತೇನಪ್ಪ ನೀ?
ಮತ್ತವ ಅವ ಇದನ್ನ ಇಟ್ಟು ಇದನ್ನ ಇಟ್ಟತಾನ, ನಾ ಏನ್ ಇಟ್ನಿ ಅತ್ತೆ ಅವ ಏನ್ ಹಿಡಿಸ್ಕೊಂಡ
ಹಂಗಲ್ಲ ತಮ್ಮ, ಹಂಗಲ್ಲ. ಮನಿಗ್ ಬಂದ್ ಮಂದಿಗೆ ಹಂಗಲ್ಲ, ಮನಿಗ್ ಬಂದ್ ಮಂದಿಗೆ ಹರ್ಲಿ ಇರ್ತದ ಧರ್ಮಣ್ಣ ಅಂತದ.
ನ ಮತ್ತ ಅವ ಯಾಕೆ ನಮ್ ಗಂಡ ಹೆಂಡತಿ ಜಗಳದಾಗ ನಡಕ್ ಬರ್ತಾನೋ?
ಹಾ ಹೌದು, ಅವ್ರ ಅಂತಂಬ್ರದಾರ ಕೇಳವ್ರನ.
ಆಕಿ ತ್ರಾಸ ಆದ್ರ ಅವ್ರಿಗೆ ಅದಂಗನ.
ಇವ್ರಿಬ್ರು ಅಣ್ತಂಬ್ರು ಓಕೆ.
ಹಾ ಹೌದು,
ಅವ ಯಾವ?
ಅವ ಅಣ್ಣನ.
ಅವ ಮಗನನ.
ಅಲ್ಲಿ ಊರಾಗ ಸೆರೆ ಕುಡು ಹುಚ್ಚ ಹೋಗ್ಕೊಂಡ್ ನಾಚಿಕಾರ ಬರಂಗಿಲ್ಲ ನಿನಗ?
ಹಾ
ಏ ಯಾವ ಯಾವ ಸುಳ್ಳ
ನಾಚಿಕೇಡಿ ಊರಾಗ ಸೆರೆ ಕುಡ್ಸತ್ತ
ಅಲ್ಲಿ ಊರ್ ಮಂದಿ ಎಲ್ಲ ಹೇಳ ಐತಿ.
ಯಾವ ಸು- ಏ ನಿಮಗೆ ಯಾವ ಸುಳ್ಳ ಇನ್ಫಾರ್ಮೇಶನ್ ಕೊಟ್ಟಾರ?
ಬಿಡ್ರಪ್ಪ, ತಮ್ಗಾರ ಬಿಡ್ರಿ, ಅವನೇನ್ ಮಾಡ್ತಾನ ಕುಡ್ದಾನೆ ಆಮೇಲೆ.
ಏ ಅವನ್
ಸುಳ್ಳ ಎಲ್ಲ ಊರ್ ಮಂದಿ ಮಾತಾಡತ್ತಿದ್ದೆ ಅಲ್ಲಿ ಹುಚ್ಚ ಹೋಗ್ಕೊಂಡಿದ್ದ
ಹ್ಮ್
ಒಂದ್
ತಿಳಿಯಂಗಿಲ್ಲ.
ಏನು ನಿಮ್ಮ ಮಾವ ಹೇಳಿ ಕುಡ್ದು ಹುಚ್ಚಿ
ಒಂದ್ ನಾಕ್ ಕಿಕ್ಕರ್ಸ್ರಿ ಅವನು,
ಏಯ್ ಯಾಕೋ ಏ
ಹೋಗ್ಕೊಂಡ ಅಂತ ಹೇಳಿ ಎಲ್ಲಾರು ಮಾತಾಡ್ತಾರ.
ನಾಕ್ ಕಿಕ್ಕರ್ಸ್ರಿ ನಿಶೆ ಹೇಳ್ತೈತಿ ಅಂತ ಮಾತಾಡ್ರಿ ಅವ್ನ್ ಕೂಡ.
ಅದನ್ನ ಹೇಳಾಕ ಅವಂಗ ಹಕ್ಕಿಲ್ಲ.
ನೀ ಬಿಡಾವಿಲ್ಲಪ್ಪ ಸೆರೆ ಕುಡ್ದ ಇಟ್ಟ ಹೇಳ ನೀ.
ನಾ ಶೆರೆ
ಹಾ
ಸೆರೆ ಕುಡ್ದು ಬಿಡ್ತಾನ ಅಂದ್ರ ಬಿಟ್ಟು ಹೋಗಾರ, ಇಲ್ಲ ಅಂದ್ರ ನಾವು ಕರ್ಕೊಂಡ್ ಹೋಗೋಣ.
ಕುಡಿದು ನಾವು ಶೆರೆ ಕುಡಿದು ಬಿಡಂಗಿಲ್ಲ, ಬಿಟ್ರೆ ಗೋರ್ಮೆಂಟ್ ಲುಕ್ಸಾನ್ದಾಗ ಬೀಳ್ತೈತಿ.
ನಾವ್ ಎದಕ್ ಬಂದ ಅವ್ರ ಬಿಡವಾಲ ಯಾಕ?
ಓ
ನಾವ್ ಸೆರೆ ಕುಡ್ದ್ ಬಿಟ್ರೆ ಇಲ್ಲಿ ಬಿಡಾರ, ಇಲ್ಲ ಅಂದ್ರ ಕರ್ಕೊಂಡ್ ಹೋಗಾರ ನಾವ್.
ಇವ್ ಕುಡಿ ಬಿಟ್ರೆ ಬಿಡಾಕ್ ಬರತಿ ಇಲ್ಲ ಕರ್ಕೊಂಡ್ ಹೋಗ್ನು ಬಾ ತಂಗಿ.
ಹಾ ಹೇಳ ನಡಿ ತಂಗಿ, ನಾವ್ ಅವ್ ಏನ್ ಮಾಡ್ತಾನ ಮಾಡ್ಕೊಳ್ ಯಾಕ?
ನನ್ನ ಹೆಂಡ್ತಿನ ಒಟ್ಟ ಕರ್ಕೊಂಡ್ ಹೋಗಂಗಿಲ್ಲ.
ಮತ್ ಸೆರೆ ಕುಡ್ದ್ ಬಿಡಂಗಾರ.
ಯಾಕ ಎದ್ರ ಸಂಬಂಧ ಕರ್ಕೊಂಡ್ ಹೋಗಂಗಿಲ್ಲ?
ಏ ನೀ ಅದ್ರ ಸಂಬಂಧ ಮಾಡಿಕೊಟ್ಟು ಅದ್ರ ಸಂಬಂಧ ಕಳ್ಸೋಲ್ಲ.
ಬಾಳೆ ಮಾಡಕ್ ಕೊಟ್ಟೈತಿ ನಿನ್ನ ಕುಡ್ದು ಅಡ್ಡಾಡಕಲ್ಲ
ಮತ್ತ ಏ ಕುಡಿದ್ರು ಬಾಳೆ ಕರೆಕ್ಟ್ ಮಾಡ್ತೀನ.
ಯಪ್ಪ
ಮಾಡತ್ತಲ್ಲ ಅಲ್ಲಿ ಊರಾಗ.
ನೀ ಬಾಯ ಕರೆಕ್ಟ್ ಮಾಡುವಲ್ಲ ಯಾಕ? ಹಿಂಗ ಕುಡಿದ್ ಬಿಡವ ಇಲ್ಲ ನಮ್ಮ ಮಗಳು ಕರ್ಕೊಂಡ್ ಹೋಗೋಣ ಇಟ್ಟ ಹೇಳ ನಮ್ಗೆ ಈಗ.
ಅತ್ತಿ ನಾ ನಿನ್ನ ಮಗಳನ್ನೂ ಕಳ್ಸಂಗಿಲ್ಲ, ನಾ ಕುಡಿದು ಬಿಡಂಗಿಲ್ಲ.
ಹಾ ನಾವ್ ಕರ್ಕೊಂಡ್ ಹೋಗಾರಪ್ಪ, ನಾವ್ ಬಿಡುದಿಲ್ಲ.
ನೀ ಕುಡಿದ್ ಬಿಡದಂಗಿಲ್ಲ ಅಂದ್ರೆ ನಾ ಕರ್ಕೊಂಡ್ ಹೋಕ್ಕವ.
ಹಾ ನಾವ್ ಕರ್ಕೊಂಡ್ ಹೋಗಾರ.
ಏ, ನೀ ಹೋಗಿ
ನಾ ಹೋಗುಲ್ಲ, ಆದ್ರ ನೀ ಕುಡಿಯೋದ್ ಬಿಡಲ್ಲ.
ಏ ನೀ ಕುಡಿದ ಹಾರ್ಗೆಡ್ಸು,
ನಾ
ಹಾ ಮತ್ತ ಅವನ್ ಮೇಲೆ ಯಾಕ?
ನನಗ್ ಯಾಕೆ ಹರ್ಲಿ ಇಟ್ಟೋ ನೀ ಪೊದ್ರಿಕೆ?
ಏ ಪೋದರಿಕೆ ಚಿಪ್ಪಾಡಿಕೆ, ಏ ನೀ ಯಾಕೆ ಬಂದಿದ್ದಿ?
ಅಲ್ಲೋ ನನ್ನ ಮುಂದ್ ಇಷ್ಟು ನಿಮ್ ಪೌನ್ಯಾರ ಮುಂದ ನನ್ನ ಅಭಿವೃದ್ಧಿ ಆಗ್ತದಿ, ನೀ ಏನ್ ಅನ್ಕೊಂಡಿದಿ ನಾನು ಹೇಳಂಗಿರ?
ಏ ನಾ ಪಾವ್ನ್ಯಾರವ್ರ ಪಾಪ ಅವ್ರಿಗೇನು ಗೊತ್ತಿಲ್ಲ.
ಹಾ ಹಾ ನಿನಗೇನ್ ಗೊತ್ತೈತಿ?
ನೀ ನಾ ಇಲ್ಲದಾಗ ಎದಕ್ಕೆ ಬರ್ತಿ, ಎತ್ತರ ಸಂಬಂಧ ಬರ್ತಿ, ಏನ್ ಮಾಡಾಕ್ ಬರ್ತಿ?
ಅಯ್ಯೋ,
ನಿನ್ ತಾಕ ಏನ್ ಪ್ರೂಫ್ ಐತಿ ನಾ ಬಂದನಿ ನಾ ಹೋಗೇನಿ ಅನ್ನಂಗ? ನೀ ಯಾಕೆ ಹಲ್ಲೆ ಇಡಾಕ್ತಿದಿ?
ನನಗ ನಾ ಊರಾಗ ಇರ್ತೀನಿ, ಎಲ್ಲಿ ಪ್ರೂಫ್ ತರ ಇಲ್ಲಿ
ಮತ್ ಹೆಂಗ್ ಮಾತಾಡ್ತೀನಿ?
ಮತ್ ನೀ ಹೆಂಗ್ ನೋಡಿದವ? ಅವ ಬಂದಿದ್ದ,
ಹಾ ಹೆಂಗ್ ಮಾತಾಡ್ತೀನಿ
ಏನ?
ಅವ ಬಂದಿದ್ದ ನೀ ಹೆಂಗ್ ನೋಡಿದೆ?
ಏ ನಾವ್ ಒಂದ್ ಸ್ವಲ್ಪ ಬಾಯ್ ಆಗ್ಬೇಕು, ಬುಸುಕ್ನ ಬಂದ ಬಿಡ್ತಾನ ಇವ್ ಗುಜ್ಞಾನ ಇಲ್ಲಿ ಬಂದಂಗ.
ಮತ್?
ಹೌದು, ಅವ್ರ ತಂಗಿ ತ್ರಾಸ ಬರ್ತಾನಪ್ಪ ಅವ.
ಇವ್ ಯಾ ತಂಗಿ ಊರ್ ತಮ್ಮಗಳ, ಇವ್ ಯಾ ತಂಗಿ, ಎಲ್ಲಿ ಕಳಬಳಿ, ಎಲ್ಲಿ ಸಂಬಂಧ?
ಹೌದು, ಅವ್ರ ದೋಸ್ತ, ಅವ್ರ ಅವ್ರ ದೋಸ್ತರ. ಹೇಳ ತಂಗಿ, ಹೇಳ ಈ ಕೆಲ್ಸ
ಏ ಅಜ್ಜ ಕೈ ಮುಗಿದನ ನೀ ಮತ್ ನನ್ನ ಹೆಂಡತಿನ ಕರ್ಕೊಂಡ್ ಹೋಗ್ಬೇಡ
ನೋಡು. ನೋಡಪ್ಪ, ನೀ ಸೆರೆ ಕುಡಿದ್ ಬಿಟ್ರ ನಾವ್ ಹಚ್ಕೊಡ್ತು, ಇಲ್ಲ ಅಂದ್ರ ನಮ್ಮ ಮಗಳ ಕರ್ಕೊಂಡ್ ಹೋಗ್ತು.
ಅತ್ತೆ.
ಹ್ಮ್
ಏ ನೀ ಹೋಗಕ್ಕೆ
ಹಾ
ಮತ್ ಏನ್ ಮಾಡ್ಲಿ ನಾ? ನೀ ಕುಡಿಯೋದ್ ಬಿಡುದಿಲ್ಲ ಅಂದ್ರ?
ಏ
ನಡಿ ಹಾಕ್ತಿ ನಡಿ, ಅವ್ ಏನ್
ಹಾ
ಹೋಗ್ಬೇಡ.
ಮಾಡ್ಕೊಂತ ನಡಿ ನೀ
ನಡಿ ನಡಿ, ನಾವ್ ಹೋಗ್ತು ನೋಡಪ್ಪ.
ಏ ಕಳ್ಸ್ರೆ ನನ್ನ ಹೆಂಡತಿನ ನಮ್ಮ ಮನೆಗ್ ಕಳ್ಸ್ರೆ.
ನೀ ಕುಡಿ
ಏ ನಿಮ್ ಕೈ ಮುಗಿದ್ನೋ ಮರ, ನನ್ನ ಹೆಂಡತಿನ ಬಿಟ್ಟು ಹೋಗ್ರೆ.
ಬಿಡಂಗಿಲ್ಲ ನಡಿ ಹಾಕ್ನಿ. ಅವ್ ಏನ್ ಮಾಡ್ಕೊಂತಿತ್ತ ಅಂತಿಲ್ಲ ಅಲ್ಲೇ ಮನ್ಯಾಗ ಒಬ್ಬ
ನಿನಗ ಕರ್ಕೊಂಡ್ ಆದಾಗ ಬುದ್ಧಿ ಬರ್ತೈತಿ, ನಿನಗ ಹಂಗ ಬರುದಿಲ್ಲ. ಉಪವಾಸ ಬೀಳ, ಉಪವಾಸ ಬೀಳ, ಒಂದ್ ಎರಡ್ ಮೂರ್ ದಿನ ಉಪವಾಸ ಬೀಳು, ಆಗ ನಿನಗ ಅನುಭವ ಆಕೈತಿ.
ಒಂದ್ ಎರಡ್ ದಿನ ಉಪವಾಸ ಬೇಡ ಅನುಭವ ಆಕೈತಿ.
ಏ
ಸರಿನಾ ಹೊಟ್ಟೆ ತುಂಬತೈತೆ ಅವಂದ.
ಸೆರೆನ ಕುಡ್ದ್ ಬದುಕ್ಲಿ ಅವ.
ಹಾ.
ಏ ನನ್ನ ಹೆಂಡತಿನ ಕರ್ಕೊಂಡ್ ವಾರ ಒಟ್ಟ ನಿಮ್ಮನ್ನ ಯಾರನ್ನೂ ಬಿಡಲ್ಲ. ಇಲ್ಲಿ ಆಡ್ನಿಲ್ಲ, ಇಲ್ಲಿ ಅಡ್ಡ
ಇಲ್ಲ ಇಲ್ಲ,
ಸರಿ ಬರ್ ಸರಿನೇ ಎಲ್ಲಿ ಅಡ್ನಲ್ತೆ.
ನಿಲ್ತನ ಯಾವ ಕರ್ಕೊಂಡ್
ಬಿಡ್ರಿ ಬಿಡ್ರಿ, ಇಕ್ಕರ್ಸ್ರಿ ಅಡ್ಡ, ಇಕ್ಕರ್ಸ್ರಿ ಅವನೇ ಅಡ್ಡ, ಇಕ್ಕರ್ಸ್ರಿ ಅಡ್ಡ, ಬಿಡ್ರಿ ಬಡ್ರಿ ಇಡ್ರಿ ಅಡ್.
ಬಿಡ್ರಿ. ಏ ಯಾವ ನನ್ನ ಹೆಂಡತಿನ ಕರ್ಕೊಂಡು ಹೋಗವ, ನನ್ನ ಹೆಣ್ಣನ ದಾಟಿ ಹೋಗ್ಬೇಕು ನೀವು. ಒಬ್ಬೊಬ್ಬನ ಬಿಡಂಗಿಲ್ಲ ನಿಮ್ಮನ್ನ. ಏ
ಬ ಇಡ್ರಿ ಇಡ್ರಿ ಅವನ ಅಡ್ ಇಡ್ರಿ.
ಏ
ನಾವ್ ಕರ್ಕೊಂಡ್ ಹೋಗಾರ ನೋಡಪ್ಪ, ನೀ ಬಿಡು, ಸೆರೆ ಕುಡಿದ್ ಬಿಡ್ತಲ್ಲ ಅನ್ನತಕ್ಕ ನಾವ್ ಕರ್ಕೊಂಡ್ ಹೋಗಾರ ನೋಡಪ್ಪ.
ಹ್ಮ್ ನಿಮ್ ತಮ್ಮಗಳು ಎಟ್ ಕೆಟ್ಟ ಹುಡ್ಸಿ ಮಕ್ಳು ಅದಾರಲ್ಲ, ಹೆಣ ದಾಟಂದ್ರ ಜೀವನ ದಾಟಿ ಹೋಕ್ಕಾರ.
ಹ್ಮ್ ಹ್ಮ್
ಮತ್ ನೀ ಕುಡಿಯೋದ್ ಬಿಡು, ನಿನಗ ಅದಕ್ಕ ಹೇಳಾದ ಕುಡಿಯೋದ್ ಬಿಡ ಅಂತಂದ.
ಹೌದು, ನಿನ್ ಬುದ್ಧಿ ಕಲ್ಸಾಕತ್ ಬಂದು ನೋಡ್ ನಾವು.
ಏ ನಾ ನಾ ಒಟ್ಟ ಕುಡಿಯಂಗಿಲ್ಲ, ನಾ ಒಟ್ಟ ಕುಡಿದಿಲ್ಲ ನಾ.
ಹ್ಮ್
ಇನ್ನ
ಯಾವ
ಹಾ ಮಾತಾಡ್ ಅಟ್ ಒಟ್ಟ ಕುಡಿದಿಲ್ಲ ಅಂದ್ರ ನಾ ಬಿಟ್ಟು ಹೋಕಪ್ಪ, ಇಲ್ಲ ಅನ್ನೋದಿಲ್ಲ ಅನ.
ಈ ಯಾವ್ಯಾವ ದೇವ್ರ ಅನಿ ಕೂಡ್ಲಿ, ನಮ್ಮ ಮನೆ ದೇವ್ರ, ನಿಮ್ಮ ಮನೆ ದೇವ್ರ, ನಿನ್ನ ಮ್ಯಾಗ, ನಿಮ್ಮ ಅವ್ವನ ಮ್ಯಾಗ, ನಿಮ್ಮ
ಹಾ ಹಾ
ನಮ್ಮ ಓನ್ ಮ್ಯಾಗ ಯಾಕ ನಾನ್ ಮ್ಯಾಗ ಯಾಕ ನೀವು?
ಅಣ್ಣ ತಮ್ಮರ ಮ್ಯಾಗ, ಇವು ಡೂಪ್ಲಿಕೇಟ್ ಅಣ್ಣನ ಮ್ಯಾಗೂ ಏನಪ್ಪ.
ಹಾ
ನಾ ಇನ್ ಒಟ್ಟ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲಲ್ಲ?
ಒಟ್ಟ ಅದ್ರ ಉಸಾಬರಿ ಮಾಡುದಿಲ್ಲ, ಅದ್ರ ಸನಿಯಕ್ ಹೋಗೋಲ್ಲ ನಾ.
ಯಾವ ಅವ್ ಕುಡಿಯುದಿಲ್ಲ ಅಂತ ಅನ್ನತನ್ ತಗೋ.
ಹಾ ಆ ಮತ್ತ ಅವ್ರ ನಿಮ್ಮ ಅನ್ಕೊಂಡ್ ತಮ್ಕೊಂಡ್ ಕೇಳಿವ ನಾನಾರ ಏನ್ ಮಾಡ್ಲಿ, ಮತ್ತ ಕುಡಿಯಾಕೈತಿ ಅಂದ್ರ ಏನ್ ಮಾಡುದ?
ಕುಡಿದ್ರ ಕುಡಿದ್ರ ಬಿಡಂಗಿಲ್ಲ ಮತ್ತ.
ಇದ ಲಾಸ್ಟ್ ವಾರ್ನಿಂಗ್ ಮತ್ತ.
ಹಾ ಮತ್ ನೀವ್ ನನ್ ಗಂಡ ಕುಡಿಯಾತಾನು ಬರ್ರಿ ನನ್ ಕರ್ಕೊಂಡ್ ಹೋಗ್ಬರ್ರಿ ಅಂದ್ರ ನಾ ಬರ್ದಿಲ್ಲ. ಹಾ ಹಗ್ಲೆಲ್ಲ ಹಗ್ಲೆಲ್ಲ.
ಏ ನಾ ನಾ ಒಟ್ಟ ಕುಡಿಯಂಗಿಲ್ಲ ಅಂತ ಹೇಳವ್ರಿ.
ಕುಡಿಯಂಗಿಲ್ಲ, ಒಟ್ಟ ಕುಡಿಯಂಗಿಲ್ಲ ಅಂತೇವ ಅವ.
ಹಾ
ಅಣ್ಣ ಇನ್ನೂ ಕುಡಿಯಂಗಿಲ್ಲ ಅಂತ ಅನ್ನತಾನು. ಇದೊಂದ್ಸಲ ಇರ್ಲಿ ಬಿಟ್ಟು ಹೋಗ್ರು, ನಂಗೂ ಅವ್ನ್ ಬಿಟ್ಟು ಬರಾಕ್ ಮನ್ಸಾಗುಲ್ಲ.
ಈಗ ಈಗ ಹೇಳತ್ತಾರ ಕುಡಿಯಂಗಿಲ್ಲ ಅಂತ ಹೇಳಿ, ಇನ್ ಎಲ್ರ ಕುಡಿದ್ರ ಮತ್ ನಾ ಅದನ್ಲೇ ಇಲ್ಲ.
ಬೆಂಕಿ ಹಚ್ಚಕ.
ಹಾ ಫೋನ್ ಹಚ್ತನು
ಹಾ ಹಾ ಹೌದೌದು.
ಹೌದು ಹೌದಪ್ಪ, ಮತ್ತ ಅವ್ರ ಅವ್ರ ಕಳ್ಬಾಳಿ ಅವ್ರ ಹಿಡ್ಕೊಳಲ್ಲ.
ಬಂದ್ ಪಾಪ ಹುಡುಗಿ ಬಾಳೆ ಹಾಳು ಮಾಡ್ಬೇಡ.
ಹಾ ಹುಡುಗಿ ಬಾಳೆ ಹೆಂಗ
ಏ ನೀ ಸ್ವಲ್ಪ ನೋಡ್ಕೊಂಡ್ ಹಚ್ಚುತ್ತಪ್ಪ ಬೆಂಕಿ.
ಹಾ ಪೂರ್ತಿ ದಗದ ಉರಿ ಹಂಗ ಹಚ್ಬಿಡ.
ಹಂಗೇನ್ ಹಚ್ಚುದಿಲ್ಲ ಗಪ್ಪ ಅವ್ರ, ನೀ ಮಾಡಿದಾಗ ಹಚ್ತಾರ, ಹಂಗ ಹಚ್ಚುದಿಲ್ಲ, ಹಂಗ ಎದಕ್ ಹಚ್ತಾರ?
ಈಗ ಎಲ್ಲಾ ಕರ್ಕೊಂಬಂದ್ ದನ ಬಡ್ದಂಗ್ ಬಡಿಸಿ ಹೋಗ್ರಿ. ಓ ಏ
ಹಾ ಮತ್ ಬಡ್ಯಾರ್ಲ.
ಮತ್ ಇನ್ನ ನಿಂದ ಏನ್ ರಾಮಾಯಣ ನೋಡ್ಬೇಕು ಯಾಮಲ.
ಹಾ ಇನ್ನ ಎಟ್ಟ ನಿಂದ ನೀನ್ ಬಡ್ಯಾರನ್ನ
ಮ
ಹಾ ಸಿಕ್ ಸಿಕ್ಕಾರ ಮ್ಯಾಗ ಹರ್ಲಿ ವರ್ಷಗೋತ
ನೋಡ, ಅವ್ರ ಬಡ್ಯಾರನ್ನ ಸಿಕ್ಕಾರ ಮೇಲೆ ಹರ್ಲಿ.
ಅಲ್ಲ, ನೀ ಕುಡಿಲಿಲ್ಲ ಅಂದ್ರ ಅವ್ರ ಯಾಕ್ ಬೈತಿ ಹೊಡಿತಿದ್ರು ನಿಂಗ?
ಇನ್ನು ಒಟ್ಟ ಕುಡಿಯಂಗಿಲ್ಲ, ಹಾ ಒಟ್ಟ ಕುಡಿಯಂಗಿಲ್ಲ.
ಒಟ್ಟ ಕುಡಿಯಂಗಿಲ್ಲಲ್ಲ? ಯಾವ ಒಟ್ಟ ಕುಡಿಯಂಗಿಲ್ಲ ಅಂತ ತಗೋ
ಒಟ್ಟ ಬಾಯಿ ಐತಿ ಅಂತ
ಹಾ
ಮಾಮ.
ಹೇಳಿ ಎತ್ ಬೇಕಾದ ಮಾತಾಡ್ರಿ ನಡಿತೈತಿ ಅನ್ನೋದು.
ಎತ್ ಬೇಕಾತ ಮಾತಾಡ್ತಿ ಯಾಕ?
ಹಾ ಒಟ್ಟ ಯಾರು ಹೇಳಾರ್ ಕೇಳೋರಿಲ್ಲ.
ಯಾಕೆನ ಏನ ಏನ್ ಇಲ್ಲ ಆಕಿಗೆ ಕಳ್ಬಾಳಿ.
ಏ ನಿಮ್ಮ ಎಲ್ಲಾರು ಬಾಯ್ದವ.
ಹಾ ಆಕಿ ಅವ್ವ ಅಪ್ಪ ಅಂತಂದ್ರ ಯಾರಿಲ್ಲ ನಿನಗ ಕೊಟ್ಟದು ಅಂತೇಳಿ ನಿಂದ ಎಲ್ಲ ಆಗೈತೇನೆ ನೋಡ್ಪ. ಈಗ ಕುಡಿದುಲತ್ತಿ, ಈಗ ಬಿಟ್ಟು ಹೊಕ್ಕು. ಇನ್ನು ನೋಡಿಲ್ಲ, ಇನ್ನು ಕರ್ಕೊಂಡ್ ಸೆರೆ ಕುಡಿದ್ರ ಇನ್ನು ಹೊಳ್ ಕರ್ಕೊಂಡ್ ಹೋದ್ರ ನಿನ್ ಮನೆಗೆ ಹೆಚ್ಚು ಕೊಡಂಗಿಲ್ಲ ನಾವು.
ಆಯ್ತಾಯ್ತು, ನಾ ಒಟ್ಟ ಕುಡಿಯಂಗಿಲ್ಲ.
ಹಾ ಇದ ಕೊನಿದ ನಿನಗೆ ಹೇಳುದ.
ಹಾ
ಇಟ್ಟ ಇಟ್ಟ ನೋಡಿ ಅವ್ರ ಅಂತಂದ್ರ ಕೇಳ್ಕೊ.
ಏನ್ ಚಂದಂಗ ಏನ್ ಬಯನ ಕುಡಿದ್ ಬಿಟ್ಟ.
ಹಾ ಚಂದಾಗಿರಿ ನೀವು, ನಿಮ್ಮನ್ನ ಅಗಲಿಸ್ಬೇಕು ಅನ್ನೋದು ನಮ್ದೇನಿಲ್ಲ.
ಏ ಇನ್ನು ಮ್ಯಾಲೊತ್ ನಾವು ಪೂರಾ ಚಂದ ಹಂಗ್ರನು ಫುಲ್ ಟೈಪ್ನ್ಯಾಗ
ಹಾ ಇನ್ ನಿಮ್ಮನ್ನೇನ್ ಅಗಲ್ಸ್ಬೇಕು ಅನ್ನೋದಿಲ್ಲ. ಕೊಟ್ಟುದು ಎದಕ್ಕ? ಚಂದಾಗಿರ್ಲತ್ತ ಕೊಟ್ಟುದು.
ಹಾ ಬರ್ರಿ ಬರ್ರಿ ಹಂಗಾರ ಹೋಗೋಣ.
ನೀ ಇಂಥದ್ ಮಾಡ್ಬೇಡ.
ಇಲ್ಲ ಐತಿ, ಒಟ್ಟ ಮಾಡಂಗಿಲ್ಲ.
ಹಾ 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 ಕೇಳಿ ನೋಡಪ್ಪ.
ಬಾ ತಿಳಿಸಿ ಹೇಳಿದ ಬಾ, ನೇಮ್ ಹಂಗಿದ್ರ ನೋಡಾಕ್ ಬರೈತಿ ಒಂದ.
ಯಾವ ಬರ್ತೀಯ?
ಏ ಇವ್ ಏನ ನೋಡು, ಹೇಳ ಮತ್ತೆ ನೀವು ಹೋದ್ರ ಕುಡಿಯವನ.
ಹಾ ನೀವ್ ಚಲೋ ಆಗಿರ್ರಿ.
ಏ ನೀ ನಡಿ ಮಾರಾಯ, ಅವ್ನ್ ಹೋಗ್ತಾನ, ನಾ ಹೋದ್ರ ಅವ್ನ್ ಹೋಗ್ತಾನ ಬಾ.
ಇವ್ ಯಾವ ಇವ ಏನು ಎಷ್ಟಟ್ ಹೇರೋನು ಮತ್ ಹೋಗತ್ನ್ಯಾಗ ನನ್ ಮ್ಯಾಗ ಒಂದ್ ಹರಳಿ ಇಟ್ಟು ಹೋದ್ ನೋಡಿ. ನಾ ಇದ್ರ ಕುಡ್ಯಾವ ಅಂತ ಹೇಳಿ ಇವೇನ್ ಸುಧಾರಿಸ್ತಾನೋ. ಹ.